Audio Jungle.
ನಾನು ಸಂಜಯ್ ಬೆಳವಲ್ ಅಂತ, ಮ- ಬೆಳವಲ್ foundation founder and C E O. ಈ ಸಂಸ್ಥೆನ ನಾನು ಆ, ಹನ್ನೆರಡು ವರ್ಷದಿಂದ ಸ್ಥಾಪ್ಸ್ ಸ್ಥಾಪಿಸಿದ್ದೀನಿ. ಇದರಿಂದ ನಾನು ಮ ಹೆಲ್ತ್, ಎನ್ವಿರಾನ್ಮೆಂಟ್ ಮತ್ತು ಎಜುಕೇಷನ್ಗೋಸ್ಕರ ಬಡ ಮಕ್ಕಳಿಗೆ ಆಗಲಿ ಏನೋ ಸಹಾಯ ಮಾಡ್ತೀನಿ. ಈಗ ಹೊಸ ಕ್ಯಾಂಪೇನ್ ಈಗ ಸ್ಟಾರ್ಟ್ ಮಾಡಿದ್ದೀವಿ. ಒಂದು ಕೋಟಿ ಟ್ರೀ ಪ್ಲಾಂಟೇಷನ್ ಡ್ರೈವ್ ಅಂತ ಮಾಡ್ತಾ ಇದ್ದೀವಿ. ಅಕ್ರಾಸ್ ಕರ್ನಾಟಕ ಮೊದಲು, ಆಮೇಲೆ ಅಕ್ರಾಸ್ ಇಂಡಿಯಾನೂ ಮಾಡಬೇಕು ಅಂತ ಪ್ಲ್ಯಾನ್ ಇದೆ. ಇದರಲ್ಲಿ ನಾವು ಆ, ಯಾ- ಯಾವ ರೀತಿ ಪ್ಲಾಂಟೇಷನ್ ಮಾಡಬೇಕು, ಅದನ್ನು ಹೇಗೆ ನೋಡ್ಕೋಬೇಕು ಅಂತ ಎಲ್ಲ ಇಡೀ ಕರ್ನಾಟಕದಲ್ಲಿ ಯಾರ್ಯಾರು ನಮ್ಮ ಜೊತೆ ಸೇರ್ಕೊತಾರೆ, ಅವ್ರ ಜೊತೆಗೆ ನಾವು ಡ್ರೈವ್ ಮಾಡ್ತೀವಿ. ಸೊ ಈ ಕ್ಯಾಂಪೇನ್ಗೆಲ್ಲ ನೀವು ಬಂದು ಸಪೋರ್ಟ್ ಮಾಡಿ, ಆ, ನಮ್ಮ ಸೋಷಿಯಲ್ ಮೀಡಿಯಾಗೂ ಎಲ್ಲ ಜಾಯ್ನ್ ಆಗಿ ಇದನ್ನು ಮುಂದುವರ್ಸ್ಕೊಡ್ಬೇಕಾಗಿ ವಿನಂತಿ ಮಾಡ್ತೀವಿ. Thank you.
ಬೇರೆ ಯಾವುದಾದ್ರು ಎನ್ ಜಿ ಒಗಳು ನಿಮ್ಗೆ ಸಪೋರ್ಟ್ ಮಾಡ್ತಿದ್ದಾವ ಸರ್?
ಹಾಂ, ತುಂಬ ಎನ್ ಜಿ ಒಗಳು ಸಪೋರ್ಟ್ ಮಾಡ್ತಾ ಇದ್ದಾವೆ.
ಒಂದೆರಡು.
ಸುಮಂಗಲಿ ಸೇವಾಶ್ರಮ ಮಾಡ್ತಾ ಇದೆ, ಆಮೇಲೆ ಆ, ಸನಾತನದ ತತ್ವ ಮಾಡ್ತಾ ಇದೆ. ಆಮೇಲೆ ಈಗ ಹಿಂದೂ ಎಜುಕೇಷನ್, ಇದು ಹಿಂದೂ ಎಕನಾಮಿಕ್ ಫೋರಮ್ ಅವರು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಪ್ರಕೃತಿ ಪ್ರಸನ್ನ ಅವರ ಎನ್ ಜಿ ಒ ಸಪೋರ್ಟ್ ಮಾಡ್ತಾ ಇದೆ. ತುಂಬ ಸುಮಾರು ಎನ್ ಜಿ ಒಗಳು ಸಪೋರ್ಟ್ ಮಾಡ್ತಾ ಇದೆ.